ನಮಸ್ಕಾರ ನಮ್ಮೊಂದಿಗೆ ನನ್ನ ಕಡೆಯಿಂದ ನಾನು ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸದ್ಯಕ್ಕೆ ನಾಗೇನ್ರಿ ನಮ್ಮ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಒಳಗೆ. ಆಲ್ರೆಡಿ ನೀವು ಟೈಟಲ್ ಮತ್ತು ತಮ್ಮಲ್ಲಿ ನೋಡಿ ಗೆಸ್ ಮಾಡಿರುವಂಗ ನಮ್ಮ ಜರ್ನಿ ಐತ್ರಿ ಇವತ್ತು ಹುಬ್ಬಳ್ಳಿ ಜಂಕ್ಷನಿಂದ ಮೈಸೂರು ಜಂಕ್ಷನ್ಗೆ ಹೋಗುವಂಥ train number one six five nine one ಅಂದ್ರೆ the famous ಹಂಪಿ ಎಕ್ಸ್‌ಪ್ರೆಸ್ ಒಳಗೆ. ಇನ್ನು ನಾನು ಫುಲ್ ಮೈಸೂರು ಮಟ್ಟ ಟ್ರಾವೆಲ್ ಮಾಡತ್ತಿಲ್ಲ ರೀ, ಬರೀ ಬೆಂಗಳೂರು ಮಟ್ಟ ಅಷ್ಟೇ ಟ್ರಾವೆಲ್ ಮಾಡತ್ತೀನಿ. ಯಾಕಂತಂದ್ರೆ ಇದ್ರ ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗಿಬಿಟ್ಟಿರ್ತೈತೆ ನಿಮ್ಗೆ. ನಾನು ಬೆಂಗಳೂರು ಹೊಂಟೇನ್ರಿ. ನಮ್ಮ ಭಾಳ ದಿನದ ಆಸೆ ಇರುವಂಥ ಬೆಂಗಳೂರು ಬೆಳಗಾವಿ ವಂದೇ ಭಾರತ್ ಎಕ್ಸ್ಪ್ರೆಸ್ ಇನಾಗರಲ್ ರನ್ ಕವರ್ ಮಾಡಾಕ. ಇನ್ನು ನೋಡತ್ತಿರುವ ಈವ್ನಿಂಗ್ ಟೈಮ್ ಒಳಗೆ ಎಷ್ಟು ಮಸ್ತ್ ಕಾಣತೈತಿ ನಮ್ದು ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್. ಫುಲ್ ಮಳಿ ಬರೋಂಗನು ಆಗ್ಬಿಟ್ಟತ್ರಿ. ಇನ್ನು ಹೇಳ್ಬೇಕಂತಂದ್ರೆ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಹೋಗುವಂಥ ಎಲ್ಲ ಟ್ರೈನ್ಗಳು ನಾರ್ಮಲ್ ಆಗಿ ಆಲ್ಮೋಸ್ಟ್ ಎಲ್ಲ ಟ್ರೈನು ಒಂದ ರೂಟ್ ತೊಗೊಂತಾವ್ರಿ. ಅಂದ್ರೆ ಹುಬ್ಬಳ್ಳಿಯಿಂದ ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ತುಮಕೂರು, ಯಶವಂತಪುರ ಮ್ಯಾಗ ಬೆಂಗಳೂರಿಗೆ ಹೋಗಿ ತಲುಪ್ತಾವೆ. ಅವೆಲ್ಲ ಅಂದ್ರೆ ಆ ರೂಟ್ ಮ್ಯಾಗ ಹೋಗುವ ಟ್ರೈನ್ಗಳೆಲ್ಲ ಒಂದು ಏಳುವರಿಂದ ಎಂಟು ತಾಸು ಜರ್ನಿ ಟೈಮ್ ತೊಗೋತಾವ್ರಿ. ಬಟ್ ಹಂಪಿ ಎಕ್ಸ್‌ಪ್ರೆಸ್ ತೊಗೊಂಡ್ರೆ ಹನ್ನೊಂದು ತಾಸು ಇಪ್ಪತ್ತು ನಿಮಿಷ. ಯಾಕಂದ್ರೆ ಇದ್ರ ರೂಟ ಚೇಂಜ್ ಐತಿ. ಇನ್ನು ಹಂಪಿ ಎಕ್ಸ್ಪ್ರೆಸ್ ಸ್ಟಾಪು ಮತ್ತು ಯಾವ ರೂಟ್ ಮ್ಯಾಗ ಹೋಗುತ್ತೆ ಅಂತ ನೋಡೋದಾದ್ರೆ ಇದು ಹುಬ್ಳಿ ಬಿಟ್ಟ ತಕ್ಷಣ ಹೋಗುತ್ತೆ ರೀ ಅಣ್ಣಿಗೇರಿ ಮ್ಯಾಗ ಗದಗ, ಗದಗಿಂದ ಬಾಣಾಪುರ ಮ್ಯಾಗ ಕೊಪ್ಪಳ, ಅಲ್ಲಿಂದ ಗಿಣಿಗೇರ, ಮುನಿರಾಬಾದ, ಹೊಸಪೇಟೆ, ತೋರಣಗಲ್ ಮ್ಯಾಗ ಬಳ್ಳಾರಿ ಜಂಕ್ಷನ್, ಬಳ್ಳಾರಿ ಜಂಕ್ಷನಿಂದ ಇದು ನೆಕ್ಸ್ಟ್ ಗುಂತ್ಕಲ್, ಅನಂತಪುರ, ಧರ್ಮಾವರಂ ಮ್ಯಾಗ ಪೆನಕೊಂಡ ಜಂಕ್ಷನ್ ರೀ. ಪೆನಕೊಂಡದಿಂದ ಮತ್ತು ಹಿಂದೂಪುರ, ಗೌರಿಬಿದನೂರು, ದೊಡ್ಡಬಳ್ಳಾಪುರ ಮ್ಯಾಗ ಯಲಹಂಕ ಜಂಕ್ಷನ್ ಹೋಗುತ್ತೆ ರೀ. ಯಲಹಂಕ ಜಂಕ್ಷನಿಂದ ನಾರ್ಮಲ್ ಆಗಿ ಮತ್ತೆ ಯಶವಂತಪುರ ಹೋಗಿ ಯಶವಂತಪುರದಿಂದ K S R Bengaluru city junction ಹೋಗುತ್ತೆ. ಸೊ ಅಲ್ಲಿಂದ ಮುಂದೆ ಮತ್ತೆ ನೋಡೋದಾದ್ರೆ ಕೆಂಗೇರಿ, ಬಿಡದಿ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಪಾಂಡವಪುರ ಮ್ಯಾಗ ನಮ್ಮ ಮೈಸೂರು ಜಂಕ್ಷನ್ಗೆ ಹೋಗಿ ತಲುಪ್ತೈತಿ. ಸೊ ಇನ್ನು ಪ್ಲಾಟ್ಫಾರ್ಮ್ ನಂಬರ್ ಒನ್ ಒಳಗೆ ನೋಡತ್ತಿರ್ಲಿ ನೀವು, ಅದು ಯಾವ್ದು ಟ್ರೈನ್ ಅಂತಂದ್ರೆ ಮೈಸೂರು ಜಂಕ್ಷನಿಂದ ಬೆಳಗಾವಿ ಹೋಗುವಂಥ ವಿಶ್ವಮಾನವ ಎಕ್ಸ್ಪ್ರೆಸ್. ಇನ್ನು ನಮ್ಮ ಟ್ರೈನ್ ಟೈಮಿಂಗ್ ಬಗ್ಗೆ ನೋಡೋದಾದ್ರೆ ಇದು ಆರೂವರೆಗೆ ನಮ್ಮ ಹುಬ್ಬಳ್ಳಿ ಜಂಕ್ಷನ್ನ ಬಿಟ್ಟು ನಾಳೆ ಬೆಳಿಗ್ಗೆ ಐದು ಐವತ್ತಕ್ಕೆ ಹೋಗಿ ತಲುಪತ್ರಿ K S R Bengaluru city junction ಅನ್ನ. ಎಂಟು ಐವತ್ತೈದಕ್ಕೆ ಹೋಗಿ ತಲುಪತ್ರಿ Mysuru junction. Platform number five ಒಳಗೆ ನಮ್ಮ ಟ್ರೈನ್ ರೆಡಿ ಐತಿ ನೋಡತ್ತೀರಿ ನೀವು ಇಲ್ಲಿ. ಇಲ್ಲಿ ನೋಡತ್ತೀರಿ ನೀವು ಹಂಪಿ ಎಕ್ಸ್‌ಪ್ರೆಸ್, ಗೋಲ್ಗುಂಬಜ್ ಎಕ್ಸ್ಪ್ರೆಸ್ ಅಂದ್ರೆ ಎರಡು ರೇಕ್ ಶೇರಿಂಗ್ ಐತೆ. ಬರ್ರಿ ಈಗ ಹೋಗೋಣಂತ ನಮ್ಮ ಕೋಚ್ ಕಡೆ. ನಮ್ಮ ಕೋಚ್ ಇವತ್ತು S eight, seat number forty seven, side lower. ಬರ್ರಿ ಈಗ ಒಳಗೆ ಹೋಗೋಣಂತ. ನೀಟ್ ಆ್ಯಂಡ್ ಕ್ಲೀನ್ ಅಂಕ್ರಿ ಕಾಣಕತ್ತೈತಿ ಸದ್ಯ ಮಟ್ಟಿಗೆ. ಸೀಟ್ ನಂಬರ್ ಫಾರ್ಟಿ ಸೆವೆನ್ ಇಲ್ಲ ಐತಿ ನೋಡ್ರಿ. ಇದ ಸೀಟ್ ನಮ್ದು ಇವತ್ತು. ಕರೆಕ್ಟ್ ಡಾಟ್ ಆನ್ ಟೈಮ್ ನಾವು ಡಿಪಾರ್ಟ್ ಆದ್ವು ನೋಡ್ರಿ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಇಂದ.
ಅಣ್ಣಿಗೇರಿ ನಿಯರ್ ಅದೇವ್ರಿ ನಾವೀಗ. ಮಸ್ತ್ ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ. ಫುಲ್ ಸ್ಕೈ ನೋಡ್ರಿ ಇಲ್ಲಿ ಯಾವ ರೇಂಜಿಗೆ ಆಗೈತಿ. ಫುಲ್ ಹೆವಿ ಮಳೆ ಆಗತ್ತೆ ಅನ್ಸುತ್ತ. ಸದ್ಯ ಮಟ್ಟಿಗೆ ವೆದರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತಿ. ಸದ್ಯ ಮಟ್ಟಿಗೆ ಅಂಕ್ರಿ ಟ್ರೈನ್ ಪೂರಾ ಖಾಲಿನ ಐತ್ರಿ. ನೋಡ್ಕೊಂಡ್ಬಿಟ್ಟಿರ್ಬೇಕಾರ ಫುಲ್ ಫುಲ್ ಖಾಲಿ ಐತಿ. ಮುಂದೆ ಗದಗ, ಕೊಪ್ಪಳ, ಹೊಸಪೇಟೆಯಿಂದ ಫುಲ್ ರಶ್ ಆಗೈತಿ. ಹೊಸಪೇಟೆ ಅಂಕ್ರಿ ಫುಲ್ ಪ್ಯಾಕ್ ಆಗ್ಬಿಡತ್ತೆ. ಯಾಕಂತಂದು ಮುಂದೆ ತಿಳಿಸ್ತೇನೆ ನಾನು, ತೋರಿಸ್ತೇನೆ ಕೂಡ ಒಂದ್ಸಲ. ಬರೀಗ ಅಣ್ಣಿಗೇರಿ ಸ್ಟೇಷನ್ ಅಂತ ಹೋಗೋಣಂತ. ಸದ್ಯಕ್ಕೆ ನಮ್ಮ ಹಂಪಿ ಎಕ್ಸ್ಪ್ರೆಸ್ ಫಸ್ಟ್ ಅಫಿಷಿಯಲ್ ಆಲ್ಟ್ ಆದಂಥ ಅಣ್ಣಿಗೇರಿ ಬಂದು ನಾವು ತಲುಪೇವ್ರಿ. ಈಗ ಇಲ್ಲಿ ನೋಡತ್ತೀರಿ, ಇಲ್ಲಿ ಸ್ವಲ್ಪ ಜನ ಹತ್ಕೊಂಡ್ರು. ಇನ್ನು ಹೇಳ್ಬೇಕಂದ್ರೆ ಬರೀ ಒಂದು ನಿಮಿಷ ಸ್ಟಾಪ್ ಅಷ್ಟೇ ನಿಮ್ಗೆ ಅಣ್ಣಿಗೇರಿ ಒಳಗೆ ಸಿಗುತ್ತೆ. ನಾವು ಒಂದು ಹದಿನೈದು ನಿಮಿಷ ಡಿಲೇಯಿಂದ ಬಂದೇವು. ಇನ್ನು ಅಣ್ಣಿಗೇರಿಯಿಂದ ಬೆಂಗಳೂರು ಹೋಗಕ್ಕೆ ನಿಮ್ಗೆ ಡೈಲಿ ಎರಡು ಟ್ರೈನ್ ಸಿಗುತ್ತಾವೆ. ಒಂದು ಹಂಪಿ ಎಕ್ಸ್‌ಪ್ರೆಸ್ ರೀ, ಇನ್ನೊಂದು ರೀಸೆಂಟಾಗಿ ಕೆ ಎಸ್ ಆರ್ ಬೆಂಗಳೂರಿಂದ ಹುಬ್ಬಳ್ಳಿ ಬರುವಂಥ ಎಕ್ಸ್ಪ್ರೆಸ್ ಎಕ್ಸ್ಟೆಂಡ್ ಆಯ್ತು ನೋಡ್ರಿ ಸಿಂಧೂರು ಮಠ. ಸೊ ಅದು ಅಂದ್ರೆ ವಾಪಸ್ ಸಿಂಧೂರಿಂದ ಕೆ ಎಸ್ ಆರ್ ಬೆಂಗಳೂರು ಹೋಗಾಗ ಅಂದ್ರೆ ವಾಯ ಹುಬ್ಬಳ್ಳಿ ಹೋಗುತ್ತಲ್ಲ ರೀ, ಆ ಎಕ್ಸ್ಪ್ರೆಸ್ ಕೂಡ ನಿಮ್ಗೆ ಸಿಗುತ್ತೆ. ಬಟ್ ಅದು ಭಾಳ ಅರ್ಲಿ ಮಾರ್ನಿಂಗ್ ಹೋಗುತ್ತೆ ರೀ. ಅಂದ್ರೆ ಮೂರ ಐವತ್ತೈದು ನಾಲ್ಕು ಗಂಟೆ ಅಂದ್ರೆ ಹೋಗಿಬಿಡುತ್ತೆ. ನಿಮ್ಗೆ ಭಾರಿ ಬೆಸ್ಟ್ ಟ್ರೈನ್ ಅಂದ್ರೆ ಇದೆ ನಿಮ್ಗೆ, ಅಂದ್ರೆ ಹಂಪಿ ಎಕ್ಸ್‌ಪ್ರೆಸ್. ಸದ್ಯ ಮಟ್ಟಿಗೆ ಅಂಕ್ರಿ ಸ್ವಲ್ಪ ಖಾಲಿನೇ ಐತ್ರಿ ಟ್ರೈನ್, ನೋಡತ್ತೀರಿ ನೀವು. ಮುಂದೆ ನೆಕ್ಸ್ಟ್ ಗದಗಿಂದ ಭಾಳ ಜನ ಬೋರ್ಡ್ ಮಾಡ್ತಾರೆ. ಬೆಸ್ಟ್ ಆಪ್ಷನ್ ಅಂದ್ರೆ ಗೋಲ್ ಗುಂಬಜ್ ಐತ್ರಿ. ಅಂದ್ರೆ ಹತ್ತುವರೆಗೆ ಬಿಟ್ಬಿಟ್ರೆ ನಾಳೆ ಏಳುವರೆಗೆ ಅಂದ್ರೆ ಹಿಂಗೆ ಅಂದ್ರೆ ಬೆಳಿಗ್ಗೆ ಏಳುವರೆಗೆ ಹೋಗಿ ತಲುಪಿಬಿಡ್ತಿದ್ರಿ ನೀವು. ಬಟ್ ಅದು ಗದಗ ಬಿಟ್ಟಿಂದ ಡೈರೆಕ್ಟ್ ಹುಬ್ಳಿನೇ ರೀ, ಅಣ್ಣಿಗೇರಿಗೆ ಸ್ಟಾಪ್ ಇಲ್ಲ. ಸೊ ಅದೊಂದು ಸ್ಟಾಪ್ ಆಗಿದ್ರೆ ನಿಮ್ಗೆ ಭಾರಿ ಬೆಸ್ಟ್ ಆಗ್ತಿತ್ತು. ಡಿಪಾರ್ಚರ್ ಸಿಗ್ನಲ್ ಸಿಗ್ತೀರಿ, ಬರ್ರಿ ಅಣ್ಣ ಹೋಗೋಣಂತ. ಈ ಕಡೆ Vijayapura Mangaluru special fare special depart ಆದ್ ನೋಡ್ರಿ ಗದಗಿಂದ. ಗದಗ ಒಳಗೆ ಇದ್ರದ್ದು ಲೋಕೋ ರಿವರ್ಸಲ್ ಆಗಿರತ್ತೆ ರೀ.
ನೋಡ್ರಿ ಗದಗ ರೈಲ್ವೆ ಸ್ಟೇಷನ್ ಹೆಂಗ್ ಕಾಣತೈತಿ ಚೊಕ್ಕ. ನಮ್ಮ ಟ್ರೈನ್ ಸದ್ಯಕ್ಕೆ ಇವಾಗ ಎಂಟರ್ ಆಗೈತ್ರಿ ಗದಗ ಜಂಕ್ಷನಿಗೆ. ಜಂಕ್ಷನ್ ಯಾಕಂತಂದ್ ನಿಮ್ಗೆ ಗೊತ್ತಿದ್ದೈತಿ, ನಾವು ಹುಬ್ಳಿ ಗುಂತ್ಕಲ್ ಮೇನ್ ಲೈನ್ ಬಿಟ್ಟು ಒಂದ್ ಲೈನ್ ಬಾಗಲಕೋಟೆ ಮ್ಯಾಗ ಬಿಜಾಪುರ ಸೈಡ್ ಹೋಗೈತಿ. ಹಂಗಾಗಿ ಗದಗಿಗೆ ಜಂಕ್ಷನ್ ಅಂತಾರ. ಇನ್ ಹೇಳ್ಬೇಕಂದ್ರೆ ಗದಗ ಒಳಗೆ ನಿಮ್ಗೆ ಐದು ನಿಮಿಷ ಸ್ಟಾಪ್ ಸಿಗುತ್ತೆ, ಆರಾಮಾಗಿ ನೀವು ಹತ್ಕೋಬೇಕು. ಹುಬ್ಳಿ ಸೈಡಿಂದ ಹೋಗುವಾಗ ಅಷ್ಟೇ ನಿಮ್ಗೆ ಐದು ನಿಮಿಷ ಸ್ಟಾಪ್ ಸಿಗುತ್ತೆ ರೀ. ಆ ಕಡೆ ಮೈಸೂರಿಂದ ಹುಬ್ಳಿಗೆ ವಾಪಸ್ ಬರುವಾಗ ಬರೀ ಎರಡು ನಿಮಿಷ ಸ್ಟಾಪ್ ಅಷ್ಟೇ ನಿಮ್ಗೆ ಗದಗ ಒಳಗೆ ಸಿಗುತ್ತೆ. ನೋಡತ್ತೀರಿ ನೀವು, ಮಸ್ತಾಗಿ ರೀಕನ್ಸ್ಟ್ರಕ್ಷನ್ ಆಗಿರುವಂಥ ನಮ್ಮ ಗದಗ ರೈಲ್ವೆ ಸ್ಟೇಷನ್. ಇಲ್ಲಿಂದ ಇನ್ನ ಜಾಸ್ತಿ ಜನ ಬೋರ್ಡ್ ಮಾಡೋರು ನಮ್ಗೆ ಕಾಣ್ತಾರ. ಹೇಳ್ಬೇಕಂದ್ರೆ ಇಲ್ಲಿಂದ ಗೋಳ್ಗುಂಬಜನು ಸಿಗುತ್ತೆ ರೀ. ಎರಡನ್ನೂ ಪ್ರಿಪೇರ್ ಮಾಡ್ಕೋಬೋದು ನೀವು, ಯಾಕಂದ್ರೆ ಒಂದು ತಾಸು ಹೆಚ್ಚ ಎರಡು ಹೆಚ್ಚು ಕಡಿಮೆ ಆಗುತ್ತೆ. ಇನ್ನು ಊಟದ ಆಪ್ಷನ್ ಏನ್ರಿ ಇದ್ರೆ ಇಲ್ಲೇ ನೋಡ್ಬಿಡ್ತೇನೆ ರೀ ನಾನು, ಯಾಕಂದ್ರೆ ಮುಂದೆ ಬರ್ಬರ್ತೇನೆ ಸ್ವಲ್ಪ ರಶ್ನು ಆಗುತ್ತೆ ರೀ ಟ್ರೈನ್. ಕರೆಕ್ಟಾಗಿ ಊಟ ಮಾಡಕ್ಕೆ ಸರಿ ಅನ್ಸಲ್ಲ ನನಗೆ. ಬರೀ ಏನರ ಆಪ್ಷನ್ ಇದ್ರೆ ತೊಗೊಂಡು ಸಿಗ್ತಾನೆ ನಿಮಗೆ. ಇಲ್ಲೇ ಹೋಗಿದ್ರಿ ಏನಾರ ತೊಂಬರ್ಬೇಕಂತಂದು ಒಂದು ಸೆಕೆಂಡ್ ಅಲ್ಲಿ ಪಲಾವ್ ತೊಗೊಳತಿದ್ದೆ, ಸಿಗ್ನಲ್ ಆಗಿ ಡಿಪಾರ್ಟ್ ಆಗಿಬಿಟ್ಟಿರಿ ನಾವು. ಅಷ್ಟೇ ಬಿಟ್ಟು ಹೊಳ್ ಬಂದ್ಬಿಟ್ಟೆ ವಾಪಸ್. ಒಂದು ಎರಡು ನಿಮಿಷ ಅಷ್ಟೇ ಸ್ಟಾಪ್ ಮಾಡಿದ್ರಿ, ಐದು ನಿಮಿಷ ಸ್ಟಾಪ್ ಇತ್ತಿಲ್ಲ. ಡಿಲೇನೂ ಇತ್ತು ಬಿಡ್ರಿ ಟ್ರೈನ್ ಒಂದು ಇಪ್ಪತ್ತು ನಿಮಿಷ. ನೋಡೋಣ ಅಂತ್ರಿ. ನೆಕ್ಸ್ಟ್ ಭಾಳ ಹೊಸಪೇಟೆ ರೀ, ಹೊಸಪೇಟೆಗಾರ ನಾವು ಏನಾರ ತೊಗೊಳ್ಬೇಕು. ಅದಿಲ್ಲ ಅಂದ್ರೆ ನೆಕ್ಸ್ಟ್ ನಮ್ಗೆ ಏನೂ ಸಿಗಲ್ಲ ರೀ ಊಟಕ್ಕೆ. ಗುಂತ್ಕಲ್ ಹುಬ್ಳಿ ಪ್ಯಾಸೆಂಜರ್ ಜೊತೆ ಕ್ರಾಸಿಂಗ್ ಆತ್ ನೋಡ್ರಿ.
ಫುಲ್ ಜೋರ್ ಆತ್ರಿ ಮಳಿ. ನಮ್ಮ ಟ್ರೈನ್ ಇವಾಗ ಸದ್ಯಕ್ಕೆ ಬಾಣಾಪುರ ರೈಲ್ವೆ ಸ್ಟೇಷನ್ಗೆ ಎಂಟರ್ ಆಗೈತ್ರಿ. ಹಂಪಿ ಎಕ್ಸ್ಪ್ರೆಸ್ಗೆ ಬಾಣಾಪುರ ರೈಲ್ವೆ ಸ್ಟೇಷನ್ ಒಳಗೂ ಸ್ಟಾಪ್ ಐತಿ. ಒಂದು ನಿಮಿಷ ಸ್ಟಾಪ್ ಐತ್ರಿ. ಎಂಟು ಗಂಟೆಗೆ ಇಲ್ಲಿ ಬರುತ್ತೆ, ಎಂಟು ಒಂದಕ್ಕೆ ಇಲ್ಲಿಂದ ಹೊರಡುತ್ತೆ. ಸೊ ಒಂದು ನಿಮಿಷ ಸ್ಟಾಪ್ ಇರೋದ್ರಿಂದ ನೀವು ಫಾಸ್ಟಾಗಿ ಹತ್ಕೋಬೇಕಾಗತ್ತೆ. ಫುಲ್ ಮಳೆ ಆಗಿ ನಿಂತು ಬಿಡತ್ರಿ. ಎಷ್ಟು ಮಸ್ತ್ ಕಾಣತ್ತೆ ನೋಡ್ರಿ ರೈಲ್ವೆ ಸ್ಟೇಷನ್. ಈ ಕಡೆ ಎಲ್ಲ ಪ್ಲಾಟ್ಫಾರ್ಮ್ ಸ್ವಲ್ಪ ಹೈಟ್ ಮಾಡತ್ತಾರ ಮೊದ್ಲಿನ್ಕಿನ. ಎಕ್ಸಾಕ್ಟಾಗಿ ಬರೀ ಒಂದು ನಿಮಿಷ ಸ್ಟಾಪ್ ಆಗಿಂದ ಡಿಪಾರ್ಟ್ ಅದು ನೋಡ್ರಿ. ಕೊಪ್ಪಳ ರೈಲ್ವೆ ಸ್ಟೇಷನ್ಗೆ ಎಂಟ್ರ್ ಆಗತ್ತೆ ನೋಡ್ರಿ ನಾವೀಗ. ಇಲ್ಲಿಂದ ಹೆವಿ ಕ್ರೌಡ್ ನಮಗೆ ನೋಡಕ್ಕೆ ಸಿಗತ್ತೇನ. ಸೊ ಫುಲ್ ನೋಡ್ರಿ ಈಗ.
ಒಂದು ಆರು ಐದು ಒಂಬತ್ತು ಒಂದು ಹಂಪಿ ಎಕ್ಸ್‌ಪ್ರೆಸ್ ಶೀಘ್ರದಲ್ಲೇ ಪ್ಲಾಟ್ಫಾರ್ಮ್.
ಸದ್ಯಕ್ಕೆ ಇಪ್ಪತ್ತೈದು ನಿಮಿಷ ಡಿಲೇ ಆಗಿ ನಮ್ಮ ಹಂಪಿ ಎಕ್ಸ್‌ಪ್ರೆಸ್ ಇವಾಗ ಎಂಟರ್ ಆಗೈತ್ರಿ ಕೊಪ್ಪಳ ರೈಲ್ವೆ ಸ್ಟೇಷನ್ಗೆ. ನಾರ್ಮಲ್ ಆಗಿ ಇಲ್ಲಿ ಎಂಟು ಹದಿನೈದಕ್ಕೆ ಬರುತ್ತೆ, ಎಂಟು ಇಪ್ಪತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಅಂದ್ರೆ ಐದು ನಿಮಿಷ ಸ್ಟಾಪ್ ನಿಮ್ಗೆ ಕೊಪ್ಪಳ ರೈಲ್ವೆ ಸ್ಟೇಷನ್ ಒಳಗೆ ಸಿಗುತ್ತೆ, ಆರಾಮಾಗಿ ನೀವು ಹತ್ಕೋಬೋದು. ಇನ್ನು ಹಿಂದಿನ ಕ್ಲಿಪ್ ಒಳಗೆ ನೋಡ್ರಿ ನೀವು, ಹೆವಿ ಅಂದ್ರೆ ಹೆವಿ ಬೋರ್ಡಿಂಗ್ಸ್ ನಿಮ್ಗೆ ಇಲ್ಲಿಂದ ಸಿಗುತ್ತೆ. ಯಾಕಂದ್ರೆ ಇದು ಬೆಸ್ಟ್ ಓವರ್ ನೈಟ್ ಟ್ರೈನ್ ರೀ ನಿಮ್ಗೆ ಬೆಂಗಳೂರು ಅಥವಾ ನಮ್ಮ ಮೈಸೂರು ಕಡೆ ಹೋಗಕ್ಕೆ. ಇನ್ನು ಡೈಲಿ ರನ್ನಿಂಗ್ ಟ್ರೈನ್ ಒಳಗೆ ನೋಡ್ಬೇಕಂದ್ರೆ ಮೊದ್ಲು ಇದೇ ಒಂದೇ ಟ್ರೈನ್ ಐತ್ರಿ. ಹಾಗಾಗಿ ಆಲ್ಮೋಸ್ಟ್ ಕ್ರೌಡ್ ಎಲ್ಲ ಇದೇ ಟ್ರೈನ ಚೂಸ್ ಮಾಡ್ತಾರೆ. ಸದ್ಯಕ್ಕೆ ಈಗ ಆಗಲೇ ಹೇಳ್ದಂಗೆ ಸಿನ್ನೂರು ಬೆಂಗಳೂರು ಎಕ್ಸ್ಪ್ರೆಸ್ನು ಸಿಗುತ್ತೆ ವಾಯಾ ಹುಬ್ಳಿ ಅಂತ ಹೇಳಿದ್ನಲ್ರಿ ಅದು. ಬಟ್ ಅದು ಮಧ್ಯಾಹ್ನ ಬಿಟ್ಟು ನಾಳೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಹೋದ್ರೆ ಅದನ್ನ ಯಾರು ಚೂಸ್ ಮಾಡಲ್ಲ. ಸೊ ಒಂದು ಫೈವ್ ಮಿನಿಟ್ಸ್ ಆಗಿಂದ ಡಿಪಾರ್ಟ್ ಆದವ್ರು ನಾವು ಕೊಪ್ಪಳ ರೈಲ್ವೆ ಸ್ಟೇಷನಿಂದ. ಇನ್ನೂ ಇದು ಸ್ವಲ್ಪ ಕನ್ಸ್ಟ್ರಕ್ಷನ್ ಒಳಗೈತೆ ನೋಡ್ರಿ ಕೊಪ್ಪಳದ railway station. Platform number one side ಅನ್ಸುತ್ತೆ. ಒಂದು ನೂರ ಇಪ್ಪತ್ತಾರು ಕಿಲೋಮೀಟರ್ ಕವರ್ ಮಾಡ್ಕೊಂಡು ನಮ್ಮ ಟ್ರೈನ್ ಎಂಟರ್ ಆಗೈತೆ ಇವಾಗ ಗಿನಿಗೇರ ಜಂಕ್ಷನ್ಗೆ. ಇಲ್ಲಿ ಬರೀ ಒಂದು ನಿಮಿಷ ಸ್ಟಾಪ್ ಇರೋದ್ರಿಂದ ನೀವು ಪಟ ಪಟ ಹತ್ಕೋಬೇಕಾಗತ್ತೆ. ಇನ್ನು ಗಿನಿಗೇರಕ್ಕೆ ಜಂಕ್ಷನ್ ಯಾಕಂತಾರ ಅಂತ ನೋಡೋದಾದ್ರೆ ನಾರ್ಮಲ್ ಆಗಿ ನಿಮ್ಗೆ ಗೊತ್ತಿರುವಂಗೆ ಹುಬ್ಬಳ್ಳಿ ಗುಂತ್ಕಲ್ ಮೇನ್ ಲೈನ್ ಬಿಟ್ಟು ಇಲ್ಲಿಂದ ಒಂದು ಲೈನ್ ಕಾರಟಗಿ ಮ್ಯಾಗ ಸಿನ್ನೂರು ಕಡೆ ಹೋಗೈತ್ರಿ. ಹಂಗಾಗಿ ಗಿನಿಗೇರಕ್ಕೆ ಜಂಕ್ಷನ್ ಅಂತಾರೆ. ಈ ಕಡೆ ಪ್ಲಾಟ್ಫಾರ್ಮ್ ಮಸ್ತ್ ಐತೆ ನೋಡೋಣ, ಎರಡು ಸೈಡ್ ಪ್ಲಾಟ್ಫಾರ್ಮ್ ಐತಿ, ತೋರ್ಸಬಿಡಂತಾರೆ. ನಾನು ಲಾಸ್ಟ್ ಯಶವಂತಪುರ ಸಿನ್ನೂರು ವಿಡಿಯೋ ಮಾಡಿದಾಗ ಇಲ್ಲೇ ಬಂದೈತೆ ನಮ್ಮ ಟ್ರೈನ್ ಎಕ್ಸಾಕ್ಟಾಗಿ. ಯಶವಂತಪುರ ಸಿನ್ನೂರು ಟ್ರೈನ್ ಇಲ್ಲೇ ಬಂದ ಲೋಕೋ ರಿವರ್ಸಲ್ ಆಗಿ ಈ ಲೈನ್ ಮ್ಯಾಗ ವಾಪಸ್ ಹೋಗುತ್ತೆ.
ಲೊಕೇಶನ್ ಮಾತ್ರ ಮಸ್ತ್ ಆಗ್ಯಾವ್ರಿ. ಫುಲ್ ಮಳಿ ಆಗಿ ನೀರ್ ನೀರೆಲ್ಲ ನಿಮ್ಮ ನೈಟ್ ಆಗಿದ್ದು ಕಾಣತಿಲ್ಲ ಅನ್ಸುತ್ತೆ ನನಗೆ. ಲೈಟ್ ಗೀಟ್ ಏನೂ ಇಲ್ಲ ನೋಡ್ರಿ ರೈಲ್ವೆ ಸ್ಟೇಷನ್, ಫುಲ್ ಕತ್ಲಾಗ್ಬಿಟ್ಟತಿ. ಪ್ಯಾಸೆಂಜರ್ಸ್ ಅದಾರ್ರಿ ಇಲ್ಲಿ.
ಹಂಗೆ ಅರವತ್ತಾರು ರೂಪಾಯಿ.
ಗಿನ್ಗೇರದಾಗಿಂದ ಬರೀ ಹತ್ತು ಕಿಲೋಮೀಟರ್ ಅಷ್ಟೇ ರೀ. ಸದ್ಯಕ್ಕೆ ನಾವೇ ಎಂಟ್ರ್ ಆಗ್ಬಿಟ್ಟೇವ್ರಿ ಮುನಿರಾಬಾದ್ ರೈಲ್ವೆ ಸ್ಟೇಷನಿಗೆ. ಆ ಕಡೆ ತೋರಿಸಿ ನಿಮ್ಗೆ ಲೈಟ್ ಗೀಟ್ ಏನಿಲ್ಲ ಇಲ್ರಿ, ಪ್ರತಿಯೊಬ್ಬರು ಟಾರ್ಚ್ ಇಟ್ಕೊಂಡು ಅಡ್ಡಾಡತ್ತಾರ ಅಲ್ಲಿ. ಸೊ ಇಲ್ಲಿ ಒಂದು ನಿಮಿಷ ಅಷ್ಟೇ ಸ್ಟಾಪ್ ಸಿಗುತ್ತೆ. ಭಾಳ ಜನ ಇದ್ರಿ ಇಲ್ಲಿ ಹತ್ಕೊಳ್ಳಾರ. ಸೊ ಪಟ ಪಟ ಹತ್ಕೋಬೇಕಾಗತ್ತೆ. ಇನ್ನು ನೀವು ಮೈಸೂರು ಬೆಂಗಳೂರು ಸೈಡಿಂದ ಮುನಿರಾಬಾದಕ್ಕೆ ಬರತ್ತೀರ ಅಂದ್ರೆ ಮುನಿರಾಬಾದ್ ಒಳಗೆ ನಿಮ್ಗೆ ಗೊತ್ತಿರೋಂಗೆ ಫೇಮಸ್ ಐತ್ರಿ ಹುಲಿಗೆಮ್ಮ ದೇವಿ ಟೆಂಪಲ್. ಸೊ ಈ ಟೆಂಪಲ್ಗೆ ಸಂಬಂಧ ನೀವು ಏನಾರು ಬರತ್ತಿದ್ರೆ ಈ ಟ್ರೈನ್ ಆ ಕಡೆಯಿಂದ ಬರುವ ಚೂಸ್ ಮಾಡ್ಕೋಬೋದು ಆರಾಮಾಗಿ. ಅರ್ಲಿ ಮಾರ್ನಿಂಗ್ ಅಂದ್ರೆ ಬಂದ್ಬಿಡತ್ತೆ ನಿಮ್ಗೆ. ಸೊ ಇಲ್ಲೆಲ್ಲ ಬಂದು ದರ್ಶನ ಗಿರ್ಶನ ಮಾಡ್ಕೊಂಡು ಫುಲ್ ನೈಟ್ ಮಟ್ಟ ಇದ್ದು ವಾಪಸ್ ಹುಬ್ಬಳ್ಳಿಯಿಂದ ವಾಪಸ್ ಹೋಗುವಾಗ ಮತ್ತು ಇದೇ ಟ್ರೈನ್ ತೊಗೊಂಡು ನೀವು ವಾಪಸ್ಸಾಗಿ ಆರಾಮಾಗಿ ಹೋಗ್ಬೋದು. ಸೊ ಒಂದು ನಿಮಿಷ ಆದಮೇಲೆ ನಾವು ಡಿಪಾರ್ಟ್ ಆದ್ವಿ ರೀ ಮುನಿರಾಬಾದ್ ರೈಲ್ವೆ ಸ್ಟೇಷನಿಂದ. ನೆಕ್ಸ್ಟ್ ಸ್ಟಾಪ್ ನಮ್ದು ಆರು ಕಿಲೋಮೀಟರ್ ಅಷ್ಟೇ ರೀ, ಹೊಸಪೇಟೆ ಬಂದ್ಬಿಡುತ್ತೆ. ಪೂರಾ ಲೈಟೇ ಇಲ್ಲ ನೋಡ್ರಿ ಇಲ್ಲಿ, ಏನು ಕನ್ಸ್ಟ್ರಕ್ಷನ್ ಒಳಗೈತೋ ಏನೋ ಗೊತ್ತಿಲ್ಲ. ಫುಲ್ ಪ್ಲಾಟ್ಫಾರ್ಮ್ ಒಳಗೆ ಹೆವಿ ಅಂದ್ರೆ ಹೆವಿ ಜನ ಐತೆ ನೋಡತ್ತೀರಿ ನೀವು ಅಲ್ಲಿ. ಫುಲ್ ಎಲ್ಲ ಹುಲಿಗೆಮ್ಮ ದೇವಿ ಟೆಂಪಲಿಂದ ಪಾರ್ಕಿಂಗ್ ನೋಡ್ರಿ ಅದ. ಸ್ವಲ್ಪ ಜಾಸ್ತಿ ಜನ ಕಾಣತ್ತಾರ ನನಗೆ. ಇವಾಗ ಏನ್ರ ಜಾತ್ರೆ ಗೀತ್ರೆ ಐತೆ ಗೊತ್ತಿಲ್ರಿ ನಂಗೆ ಪಕ್ಕ. ಇಲ್ಲಿ ಐತ್ ನೋಡ್ರಿ ಟೆಂಪಲ್, ಇಲ್ಲಿ ಲೈಟ್ ಕಾಣತ್ತಲ್ಲ ಅದ ಟೆಂಪಲ್.
Via Bellary Junction, Guntakal Dharmavaram Junction has arrived on platform number one.
Train number one six five nine one ಅಂದ್ರೆ ಹುಬ್ಬಳ್ಳಿಯಿಂದ ಮೈಸೂರಿಗೆ ಹೋಗುವಂಥ ಹಂಪಿ ಎಕ್ಸ್‌ಪ್ರೆಸ್ ಯಾವಾಗ ಬಂದ್ರಿ, ಅದರದ್ದು ಮೇಜರ್ ಸ್ಟಾಪ್ ಆದಂಥ ಹೊಸಪೇಟೆ ಜಂಕ್ಷನಿಗೆ. ಏನು ಹೇಳ್ಬೇಕಂದ್ರೆ ಹಂಪಿ ಎಕ್ಸ್‌ಪ್ರೆಸ್ ಅಂತ ನೇಮ್ ಬರೋ ಕಾರಣ ನಮ್ಮ ಹೊಸಪೇಟೆ ಜಂಕ್ಷನ್ ರೀ. ಹೆಂಗಂತಂದ್ರೆ ಮೊದ್ಲಿದ ಬೆಂಗಳೂರಿಂದ ಹೊಸಪೇಟೆ ಮಟ್ಟ ಅಷ್ಟೇ ಬರೈತ್ರಿ. ನಿಮ್ಗೆ ಗೊತ್ತಿರುವಂಗೆ ಹಂಪಿಗೆ ನಿಯರೆಸ್ಟ್ ಇರೋ ರೈಲ್ವೆ ಸ್ಟೇಷನ್ ಅಂದ್ರೆ ನಮ್ಮ ಹೊಸಪೇಟೆ. ಇಲ್ಲಿಂದ ಬರೀ ಒಂದು ಹದಿನಾಲ್ಕರಿಂದ ಹದಿನೈದು ಕಿಲೋಮೀಟರ್ ಅಷ್ಟೇ ಆಗುತ್ತೆ. ಸೊ ಹಾಗಾಗಿ ಭಾಳ ಜನಕ್ಕೆ ಇದು ಭಾಳ ಟ್ರೈನ್ ಹೆಲ್ಪ್ ಆಗುತ್ತೆ. ಸೊ ಹೊಸಪೇಟೆಗೆಯಿಂದ ಹಂಪಿಗೆ ಭಾಳ ನಿಯರ್ ಇರೋದ್ರಿಂದ ಇದಕ್ಕೆ ಹಂಪಿ ಎಕ್ಸ್‌ಪ್ರೆಸ್ ಅಂತಂದು ನೇಮ್ ಬಂದಿತ್ತು. ಸೊ ಅದಾಗಿಂದ ಇದು ಮೈಸೂರು ಮಟ್ಟ ಆ ಕಡೆ ಎಕ್ಸ್ಟೆಂಡ್ ಆತ್ರಿ. ಸೊ ಮೇಂಟೆನೆನ್ಸ್ ಸಂಬಂಧ ಮತ್ತೆ ಈ ಕಡೆಯಿಂದ ಹುಬ್ಬಳ್ಳಿ ಮಟನೂ ಇದು ಎಕ್ಸ್ಟೆಂಡ್ ಆತ. ಏನು ಹೇಳ್ಬೇಕಂದ್ರೆ ಐದು ನಿಮಿಷ ಸ್ಟಾಪ್ ನಮಗೆ ಹೊಸಪೇಟೆ ಜಂಕ್ಷನ್ ಒಳಗೆ ಸಿಗುತ್ತೆ. ಸ್ವಲ್ಪ ನಾವು ಡಿಲೇಯಿಂದನೂ ಬಂದೇವ್ರಿ. ಇಲ್ಲೇ ನೀವು ಊಟಕ್ಕೆ ಏನಾರ ತೊಗೊಂತಿದ್ರೆ ತೊಗೊಂಬಿಡ್ರಿ, ಯಾಕಂದ್ರೆ ಮುಂದೆ ಅಷ್ಟು ಕರೆಕ್ಟಾಗಿ ಇನ್ನೂ ಏನು ಸಿಗಲ್ಲ. ಇಲ್ಲಿಂದನ ಒಂದು ಚಾರ್ಟ್ ಕೂಡ ನಿಮ್ಗೆ ಪ್ರಿಪೇರ್ ಆಗುತ್ತೆ, ಟಿಕೆಟ್ ನೀವು ಇಲ್ಲಿಂದನೂ ಟ್ರೈ ಮಾಡ್ಬೋದು. ಇನ್ನು ಹೊಸಪೇಟೆಗೆ ಜಂಕ್ಷನ್ ಯಾಕಂತಾರಪ್ಪ ಅಂತ ನೋಡೋದಾದ್ರೆ ಹುಬ್ಬಳ್ಳಿಗೆ ಒಂದು ಲೈನ್ ಬಿಟ್ಟು ಇಲ್ಲಿಂದ ಒಂದು ಲೈನ್ ಹೋಗುತ್ತೆ ರೀ. ಕೊಟ್ಟೂರು ಹರಪನಹಳ್ಳಿ ಮ್ಯಾಗ ಅಮರಾವತಿ ಕಾಲೇಜ್ ಜಂಕ್ಷನ್ ಅಂದ್ರೆ ದಾವಣಗೆರೆ ಮತ್ತು ಹರಿಹರ ನಡಕ್ಕೆ ಬರುತ್ತಲ್ರಿ ಆ ಸ್ಟೇಷನಿಗೆ. ಡಿಪಾರ್ಚರ್ ಕೂಡ ಆತ ಮತ್ತು ನಾವು ಊಟಕ್ಕೆ ಏನು ತೊಗೊಳಿಲ್ರಿ. ಬರ್ರಿ ನೋಡೋಣ. ಊಟಕ್ಕೆ ಇಲ್ಲಿಂದನೇ ಏನಾರ ತೊಗೋಬೇಕಂತ ನಿಮ್ಗೆ ಹೇಳಿದಾರೆ, ಬಟ್ ನಾ ಏನು ತೊಗೊಳಿಲ್ಲ, ಯಾಕಂದ್ರೆ ಹೆವಿ ಅಂದ್ರೆ ಹೆವಿ ಜೋರಾಗಿ ಅನೌನ್ಸ್ಮೆಂಟ್ ಆಗತ್ತಲ್ಲಿ. ಸೊ ಹಾಗಾಗಿ ಒಂದು ಎರಡರಿಂದ ಮೂರು ಸಲ ವೀಡಿಯೋ ಮಾಡಿದೆ, ಕಷ್ಟ ಅಷ್ಟೊಂದ್ರಾಗೆ ಟ್ರೈನ್ ಡಿಪಾರ್ಟ್ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾ ಏನು ತೊಗೊಳಿಲ್ಲ. ನೋಡೋಣಂತ ಈಗ ಟ್ರೈನ್ನಾಗ ಏನಾರ ಬಂದ್ರೆ ತೊಗೊಳೋಣಂತ, ಇಲ್ಲ ಅಂದ್ರೆ ಏನಾಗತ್ತೆ ಮುಂದಿನ ನೋಡೋಣ.
ಸದ್ಯಕ್ಕೆ ನಮ್ಮ ಟ್ರೈನ್ ಎಂಟರ್ ಆಗೈತ್ರಿ ಈಗ ತೋರಣಗಲ್ಲು ಜಂಕ್ಷನಿಗೆ. ಜಂಕ್ಷನ್ ಯಾಕಪ್ಪ ಅಂತಂದ್ರೆ ಇಲ್ಲಿಂದ ಒಂದು ಲೈನ್ ಹೋಗೈತ್ರಿ ರಂಜಿತಾಪುರ ಕಡೆ, ಹಂಗಾಗಿ ತೋರಣಗಲ್ಲಿಗೆ ಜಂಕ್ಷನ್ ಅಂತಾರೆ. ಏನು ಹೇಳ್ಬೇಕಂದ್ರೆ ಅಲ್ಲಿ ಯಾವ ಪ್ಯಾಸೆಂಜರ್ ಟ್ರೈನ್ಸ್ ರನ್ ಆಗಲ್ಲ ರೀ. ತೋರಣಗಲ್ಲು ಜಂಕ್ಷನ್ ಒಳಗೂ ಕೂಡ ನಮ್ಗೆ ನಮ್ಮ ಟ್ರೈನಿಗೆ ಎರಡು ನಿಮಿಷ ಸ್ಟಾಪ್ ಐತಿ, ನೀವು ಆರಾಮಾಗಿ ಹತ್ಕೋಬೋದು. ಕೋಚ್ ಪೊಸಿಷನ್ ಬೋರ್ಡ್ ಗೀಡೆಲ್ಲ ಕರೆಕ್ಟಾಗಿ ವರ್ಕಿಂಗ್ ಅದಾವ ನೋಡ್ರಿ. ಇನ್ನು ಹೇಳ್ಬೇಕಂದ್ರೆ ಇಲ್ಲಿ ಜೆ ಎಸ್ ಡಬ್ಲ್ಯೂದ ಸ್ಟೀಲ್ ಪ್ಲಾಂಟ್ ಇರೋದ್ರಿಂದ ಜಾಸ್ತಿ ನಮಗೆ ಈ ಸೈಡ್ ಗೂಡ್ಸ್ ಟ್ರೈನ ನೋಡಕ್ಕೆ ಸಿಗ್ತಾವೆ. ಡೇ ಟೈಮ್ ಒಳಗೆ ಬಂದ್ರೆ ತೋರಿಸಿದ್ದೆ ನಾನು. ಡಿಪಾರ್ಚರ್ ಸಿಗ್ನಲ್ ಸಿಕ್ತ, ಬರೋಣ ಹೋಗೋಣಂತ. ಶಾಪ್ಸ್ ಎಲ್ಲ ಅಲ್ಲಿ ಮುಂದಿದ್ದು ರೀ. ಎಲ್ಲಿ ನಾನು ಇವತ್ತು ಫುಲ್ಲ ಏನು ತಿನ್ಲಂಗೆ ಹೋಗೋದಾಗತ್ತ ಅನ್ಸತ್ತ ನಮ್ಮ ಬೆಳಗಿನ ಮಟ್ಟ. ನೋಡಿ ಬಳ್ಳಾರಿ ಒಳಗಾರ ಸಿಗಬಹುದು ಅನಿಸುತ್ತೆ. ಒಂದೇ ಒಂದು ಶಾಪ್ ಇತ್ತು, ಅದು ಅಲ್ಲಿ ಫುಲ್ ಫಸ್ಟಿಗೆ ಇತ್ತು. ಸಿಗ್ನಲ್ ಆತ್ ಬರ್ರಿ ಹೋಗೋಣ. Ballari cantt railway station skip ಹೊಡಾತೇವ್ ನೋಡ್ರಿ ನಾವೀಗ. ರಶ್ ನೋಡ್ರಿ ಯಾವ ರೇಂಜಿಗೆ ಐತೆ ಅಂತಂದು, ಹೆವಿ ಅಂದ್ರೆ ಹೆವಿ ರಶ್ ಐತಿ. ಹಾ ಹಾ ಇಲ್ಲೊಂದು ಸ್ಟಾಲ್ ಐತೆ ತಡ್ರಿ, ಇಲ್ಲಿ ಏನಾರ ತೊಗೊಳೋಣ ಅಂತ. ಸದ್ಯಕ್ಕೆ ನಾವೀಗ ಬಳ್ಳಾರಿ ಜಂಕ್ಷನ್ ಕೂಡ ತಲುಪಿಟ್ಟವ್ರಿ. ಬರೋ ಟೈಮಿಗೆ ಇತ್ತಿಲ್ಲ ಹತ್ತು ಐವತ್ತ, ಇಲ್ಲಿಂದ ಹೊರಡೋ ಟೈಮಿಗೆ ಇತ್ತು ಹತ್ತು ಐವತ್ತೈದು, ಅಂದ್ರೆ ಐದು ನಿಮಿಷ ಸ್ಟಾಪ್ ನಮ್ಗೆ ಬಳ್ಳಾರಿ ಜಂಕ್ಷನ್ ಒಳಗಿತ್ತು. ಬಟ್ ನಾವು ಬಿಫೋರ್ ಬಂದ್ಬಿಟ್ಟೇವ್ರಿ, ಅಂದ್ರೆ ಐದು ನಿಮಿಷ ಟೋಟಲ್ ಆಗಿ ಹತ್ತು ನಿಮಿಷ ಟ್ರೈನ್ ಇಲ್ಲೇ ಸ್ಟಾಪ್ ಆಗುತ್ತೆ. ಇನ್ನು ಹೇಳ್ಬೇಕಂತಂದ್ರೆ ಬಳ್ಳಾರಿಗೆ ಜಂಕ್ಷನ್ ಅಂತಾರ, ಯಾಕಂತಂದ್ರೆ ಇಲ್ಲಿಂದ ಒಂದು ಲೈನ್ ರಾಯದುರ್ಗ ಚಿತ್ರದುರ್ಗ ಮ್ಯಾಗ ಚಿಕ್ಕಜಾಜೂರು ಜಂಕ್ಷನ್ ಕಡೆ ಹೋಗುತ್ತಾ. ಸೊ ಹಂಗಾಗಿ ಬಳ್ಳಾರಿಗೆ ಜಂಕ್ಷನ್ ಅಂತಾರ. ಇನ್ನು ಹೇಳ್ಬೇಕಂತಂದ್ರೆ ನಿಮ್ಗೆ ಓವರ್ ನೈಟ್ ಬಳ್ಳಾರಿಯಿಂದ ಬೆಂಗಳೂರು ಹೋಗಕ್ಕೆ ಎರಡು ಟ್ರೈನ್ ಸಿಗ್ತಾವ್ರಿ. ಒಂದು ಹಂಪಿ ಎಕ್ಸ್‌ಪ್ರೆಸ್, ಇನ್ನೊಂದು ಸಿಂಧೂರಿಂದ ಯಶವಂತಪುರ ಹೋಗುತ್ತಲ್ರಿ ಅದ. ಬಟ್ ಅದು ಬಳ್ಳಾರಿಯಿಂದ ಸಿಗಲ್ಲ, ಬಳ್ಳಾರಿ ಕ್ಯಾಂಟಿಂದ ಸಿಗುತ್ತೆ. ಸೊ ಅಲ್ಲಿಂದ ನೀವು ಬೋರ್ಡ್ ಮಾಡ್ಬೋದು. ಬಟ್ ಫಾಸ್ಟೆಸ್ಟ್ ಟ್ರೈನ್ ಬಳ್ಳಾರಿಯಿಂದ ಅಂತಂದ್ರೆ ನಮ್ಮ ಹಂಪಿ ಎಕ್ಸ್‌ಪ್ರೆಸ್. ಸೊ ಇಲ್ಲಿಂದ ಅಂಕ್ರಿ ಹೆವಿ ಅಂದ್ರೆ ಹೆವಿ ಜನ ಬೋರ್ಡ್ ಮಾಡಿದ್ರೆ ಪೂರಾ ನಮ್ಮ ಟ್ರೈನ್ ಪ್ಯಾಕ್ ಆಗಿಬಿಡುತ್ತೆ. ಸೊ ಅಲ್ಲೊಂದು ಸ್ಟಾಲ್ ತೋರ್ಸಿನಲ್ರಿ, ಅಲ್ಲಿ ಹೋಗಿ ಸದ್ಯಕ್ಕೆ ಈಗ ಒಂದು ಏನ್ರ ತಿನ್ನಾಕ ತೊಗೊಂಡ್ ಬರ್ರಿ, ಇಲ್ಲಿಕಂದ್ರೆ ಹಸು ತಡ್ಕೊಳಕ್ ಆಗಲ್ಲ ನನಗೆ ಅಂಕ್ರಿ. ಇನ್ನು ಬಿಫೋರ್ ಟೈಮ್ ಇದ್ವಿ ನಾವು ಬಳ್ಳಾರಿ ಔಟ್ರ್ ಒಳಗೆ ಸ್ಟಾಪ್ ಮಾಡಿಬಿಟ್ಟಿದ್ರು. ಈ ಸೈಡ್ ಪ್ಲಾಟ್ಫಾರ್ಮ್ ನೋಡ್ರಿ ಎಷ್ಟು ಮಸ್ತ್ ಕಾಣತ್ತಿದೆ. ಇದು ಶೆಲ್ಟರ್ ಆ ಕಡೆಯಿಂದ ಫುಲ್ ಕವರ್ ಆದಂಗೆ ಆಗ್ಬಿಟ್ಟೈತಿ, ಮಸ್ತ್ ಕಾಣತ್ತ. ಪೇಮೆಂಟ್ ಮಾಡಿದ್ದಾರೆ ಏಯ್ಟಿ ರುಪೀಸ್ ಅಂತ. ಹಾಗೆ ತೊಗೊಳೋಣ ಬರ್ರಿ, ಫೈನಲಿ ಸಿಕ್ತ. ಈ ಸ್ಟೇಷನ್ ಒಳಗೂ ಸಿಗುತ್ತೆ ನೋಡ್ರಿ. ನೀವು ಏನರ ಅವೆಲ್ಲ ಸ್ಟೇಷನ್ ಮಿಸ್ ಆದ್ರೆ ಇಲ್ಲಿಂದ ನೀವು ತಗೋಬಹುದು. ಈಗ ಟೈಮ್ ಹತ್ತು ಐವತ್ತಾತ್ರಿ. Correct dot on time depart ಅದು ನೋಡ್ರಿ ನಾವು ಇಲ್ಲಿಂದ ಹತ್ತು ಐವತ್ತೈದಕ್ಕೆ. ಇವಾಗ ಜಸ್ಟ್ ಅಲ್ಲಿ ತೋರಿಸಿದಲ್ಲ ನಾನು ಎಗ್ ಬಿರಿಯಾನಿ ತೊಗೊಂಡಿದ್ದೆ. ಟೇಸ್ಟ್ ಒಂದು ರೇಂಜಿಗೆ ಇರೋದಂತ ಮಾಡಿದ್ದೆ ರೀ, ಬಟ್ ಮಸ್ತ್ ಐತ್ರಿ ಟೇಸ್ಟ್ ಮಾತ್ರ, ನೆಕ್ಸ್ಟ್ ಲೆವೆಲ್ ಐತಿ. ಆರಾಮಾಗಿ ನೀವು ತೊಗೊಂಡು ತಿನ್ಬೋದು. ಸ್ವಲ್ಪ ಆರೈತ್ರಿ, ಬಿಟ್ರೆ ಮಾತ್ರ ಟೇಸ್ಟ್ ಮಾತ್ರ ಚೊಕ್ಕ ಐತಿ. ಇನ್ನೂ ವೆಂಡರ್ಸ್ ಅದಾರ ನೋಡ್ರಿ ಇಲ್ಲಿ ಗುಂಡ್ಕಲ್ ಒಳಗೆ. ಸಮೋಸ, ನೀರಿನ ಬಾಟ್ಲಿ ಅವೆಲ್ಲ ಸಿಗ್ತಾವ ನಿಮಗೆ. ಹಂಪಿ ಎಕ್ಸ್‌ಪ್ರೆಸ್ ಇವಾಗ ಎಂಟರ್ ಆಗೈತ್ರಿ ಗುಂತ್ಕಲ್ ಜಂಕ್ಷನ್ಗೆ. ಇನ್ನು ಹೇಳ್ಬೇಕಂದ್ರ ಒಂದ್ ಐದು ನಿಮಿಷ ಸ್ಟಾಪ್ ನಿಮಗೆ ಗುಂತ್ಕಲ್ ಜಂಕ್ಷನ್ ಒಳಗೆ ಸಿಗುತ್ತೆ. ಸೊ ನಮ್ ಜೊತೆನ ಇಲ್ಲೊಂದು ಟ್ರೈನ್ ಎಂಟರ್ ಆತ್ರಿ, ಯಾವ್ದಂತಂದ್ರ ಯಶವಂತಪುರದಿಂದ ಲಾತೂರ್ ಹೋಗುವಂತ ಯಶವಂತಪುರ ಲಾತೂರ ಎಕ್ಸ್‌ಪ್ರೆಸ್. ಇನ್ನ ಗುಂತ್ಕಲಿಗೆ ಜಂಕ್ಷನ್ ಅಂತಾರೆ, ಯಾಕಂದ್ರೆ ಇಲ್ಲಿಂದ ನಮ್ಗೆ ಐದು ಲೈನ್ ನೋಡಕ್ ಸಿಗುತ್ತಾವ. ಒಂದ್ ನಾವು ಬಂದ್ವಿ ಬಳ್ಳಾರಿ ಸೈಡಿಂದ, ಇನ್ನೊಂದು ಲೈನ್ ನಾವು ಹೊಂಟೇವಿ ಬೆಂಗಳೂರು ಸೈಡ್, ಇನ್ನೊಂದು ಲೈನ್ ಇಲ್ಲಿಂದ ಹೋಗುತ್ತೆ ರಾಯಚೂರು ಸೈಡ್, ಇನ್ನೊಂದು ಲೈನ್ ಹೋಗುತ್ತೆ ನಂದ್ಯಾಳ ಸೈಡ್, ಇನ್ನೊಂದು ಗುತ್ತಿ ಸೈಡ್ ಹೋಗುತ್ತೆ. ಸೊ ಹಂಗಾಗಿ ಭಾಳ ಬಿಸಿಯೆಸ್ಟ್ ರೈಲ್ವೆ ಸ್ಟೇಷನ್ ಆಗತ್ತೆ ರೀ ಇದು ಗುಂತ್ಕಲ್. ಇನ್ನು ಹೇಳ್ಬೇಕಂದ್ರೆ ಇನ್ನೂ ಮಟನು ಇಲ್ಲಿ ಸ್ಟಾಲ್ಸ್ ಗಿಲ್ಸ್ ಎಲ್ಲ ಓಪನ್ ಅದಾವ್ರಿ. ನಾರ್ಮಲ್ ಆಗಿ ಇದ್ದ ಇರ್ತಾವ ಬಿಡ್ರಿ ಇಲ್ಲಿ ಗುಂತ್ಕಲ್, ಯಾಕಂದ್ರೆ ಭಾಳ ಮೇನ್ ಸ್ಟೇಷನ್ ಆಗತ್ತೆ ಇದು. ಇನ್ನು ಹೇಳ್ಬೇಕಂದ್ರೆ ಈಗ ನಾವು ಸದ್ಯಕ್ಕೆ ಎಂಟರ್ ಆಗ್ಯಾವ್ರಿ ಎಸ್ ಸಿ ಆರ್ ಝೋನ್ ಒಳಗೆ, ಅಂದ್ರೆ ಸೌತ್ ಸೆಂಟ್ರಲ್ ರೈಲ್ವೇಸ್ ಒಳಗೆ. ಗುಂತ್ಕಲ್, ಅನಂತಪುರ, ಧರ್ಮಾವರಂ ಇವು ಮೂರು ನಮಗೆ ಸೌತ್ ಸೆಂಟ್ರಲ್ ರೈಲ್ವೇಸ್ ಒಳಗೆ ಬರ್ತಾವೆ. ನೆಕ್ಸ್ಟ್ ಪೆನುಕೊಂಡದಾಗಿಂದ ಅಪ್ ಟು ಬೆಂಗಳೂರು, ಮೈಸೂರು ಮಟನು ನಾವು ಎಸ್ ಡಬ್ಲ್ಯೂ ಆರ್ ಝೋನ್ ಒಳಗೆ ಇರ್ತೇವೆ.
ಟೈಮ್ ಹನ್ನೆರಡು ಒಂದು ಆತು ನೋಡ್ರಿ. ಒಂದು ಆರು ನಿಮಿಷ ನಾವೀಗ ಡಿಲೇ ಆದ್ವಿ. ಹನ್ನೊಂದು ಐವತ್ತೈದಕ್ಕೆ ಇಲ್ಲಿಂದ ಡಿಪಾರ್ಚರ್ ಟೈಮ್ ಇತ್ತು. ಬರ್ರಿ ನಾ ಹೋಗೋಣಂತ ರೆಸ್ಟ್ ಮಾಡ್ತೇನೆ. ಬೆಳಿಗ್ಗೆ ಎಲ್ಲಿಂದ ಎಚ್ಚರ ಆಗುತ್ತೆ ಅಲ್ಲಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ಸಿಗ್ನಲ್ ಕೂಡ ಆತ್ರಿನ ಹೇಳಿದ ತಕ್ಷಣ. ಈ ಕಡೆ ನಮ್ಮ ಕೆ ಎಸ್ ಆರ್ ಬೆಂಗಳೂರಿಂದ ಹುಬ್ಬಳ್ಳಿಗೆ ಹೋಗುವಂಥ ಜನ್ ಶತಾಬ್ದಿ ಎಕ್ಸ್ಪ್ರೆಸ್ ಡಿಪಾರ್ಟ್ ಆಯ್ತು ನೋಡ್ರಿ, ಶಾರ್ಪ್ ಆರು ಗಂಟೆಗೆ, ಪ್ಲಾಟ್ಫಾರ್ಮ್ ನಂಬರ್ ನೈನಿಂದ. ಫೈನಲಿ ನಮ್ಮ ಲಾಸ್ಟ್ ಸ್ಟಾಪ್ ಆದಂಥ ನಮ್ಮ K S R Bengaluru city ಜಂಕ್ಷನಿಗೆ ಬಂದು ನಾವು ತಲುಪೇವ್ರಿ. ನನ್ನ ಲಾಸ್ಟ್ ಸ್ಟಾಪ್ ಯಾಕಂದ್ರೆ ನಾ ಇಲ್ಲೇ ಹೇಳ್ಕೊಂತೀನಿ, ಇನ್ನೂ ಮುಂದಿದೆ ಮೈಸೂರು ಮಟನ ಹೋಗುತ್ತೆ. ಇನ್ನು ಜರ್ನಿ ಬಗ್ಗೆ ನೋಡ್ಕೊಂಡ್ರೆ ಜರ್ನಿ ಮಾತ್ರ ಭಾಳ ಸ್ಮೂತ್ ಆತ್ರಿ, ಭಾಳ ಕಂಫರ್ಟಬಲ್ ಇತ್ತು. ನಿಮ್ಗೆ ಏನಾರ ಟೈಮ್ ಇತ್ತಂದ್ರೆ ನೀವು ಹುಬ್ಬಳ್ಳಿಯಿಂದ ನೀವು ಆರಾಮಾಗಿ ಈ ಟ್ರೈನ ಚೂಸ್ ಮಾಡ್ಕೋಬೋದು. ಯಾಕಂದ್ರೆ ಭಾಳ ಸ್ಮೂತ್ ಜರ್ನಿ ನಿಮ್ಗೆ ಈ ಟ್ರೈನ್ ಒಳಗೆ ಆಗುತ್ತೆ. ಇನ್ನು ಈ ಕೋಚ್ ಕಂಪೋಸಿಷನ್ ಬಗ್ಗೆ ಮಾತಾಡ್ಬೇಕಂದ್ರೆ ಟೋಟಲ್ ನಿಮ್ಗೆ ಇದ್ರೊಳಗೆ ಫ್ರಂಟ್ ಎರಡು, ಬ್ಯಾಕ್ ಎರಡು, ನಾಲ್ಕು ಜನರಲ್ ಸಿಗ್ತಾವೆ ರೀ, ಒಂಬತ್ತು ಸ್ಲೀಪರ್ ಸಿಗ್ತಾವೆ, ನಾಲ್ಕು ಥರ್ಡ್ ಎ ಸಿ ಸಿಗ್ತಾವೆ, ಒಂದು ಸೆಕೆಂಡ್ ಎ ಸಿ ಐತಿ, ಒಂದು ಎಚ್ ಎ ಒನ್ ಐತೆ. ಅಂದ್ರೆ second A C cum first A C ನಿಮ್ಗೆ ಈ ಟ್ರೈನ್ ಒಳಗೆ ನೋಡಕ್ಕೆ ಸಿಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ್ರಿ. ಸಿಗೋಣಂತ ಮುಂದಿನ ಯಾವ್ದಾರು ವಿಡಿಯೋ ಒಳಗೆ. ಅಲ್ಲಿ ಮಟ್ಟ ನಿಮ್ಮೆಲ್ಲರಿಗೂ ಬಾಯ್, ಸಿಗೋಣಂತ ಮತ್ತೆ.